ದಾಂಡೇಲಿ ನಗರಸಭೆಯ ಆವರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾವರಣ. ದಾಂಡೇಲಿ ನಗರಸಭೆಯ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾವರಣ ಕಾರ್ಯಕ್ರಮವು ಇಂದು ಶನಿವಾರ ಸಂಜೆ ನಾಲ್ಕೂವರೆ ಗಂಟೆಗೆ ದಾಂಡೇಲಿ ನಗರಸಭೆಯ ಆವರಣದಲ್ಲಿ ಜರುಗಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣಗೊಳಿಸಿ ಮಾತನಾಡಿದ ಶಾಸಕರಾದ ಆರ್ ವಿ ದೇಶಪಾಂಡೆಯವರು, ದಾಂಡೇಲಿಗರ ಬಹು ವರ್ಷಗಳ ಕನಸು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣದ ಮೂಲಕ ನನಸಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾಮಾಜಿಕ ಸಮಾನತೆ, ಅಸ್ಪೃಶ್ಯತಾ ನಿವಾರಣೆಗಾಗಿ ಹೋರಾಡಿದ ಮಹಾನ್ ಭಾರತೀಯ ನಾಯಕರಲ್ಲೊಬ್ಬರು. ಅಂಬೇಡ್ಕರ್ ಅವರು ಶಿಕ್ಷಣ ತಜ್ಞ, ನ್ಯಾಯಶಾಸ್ತ್ರಜ್ಞ, ಸಮಾಜ ಸುಧಾರಕ, ಅರ್ಥಶಾಸ್ತ್ರಜ್ಞ ಮತ್ತು ಭಾರತೀಯ ಸಾಮಾಜಿಕ ರಚನೆಯನ್ನು ಸುಧಾರಿಸಲು ಪಟ್ಟುಬಿಡದೆ ಹೋರಾಡಿದ ಭಾರತದ ಶ್ರೇಷ್ಠ ರಾಜಕೀಯ ನಾಯಕರಲ್ಲಿ ಒಬ್ಬರು. ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಅವರು ಸಮಾಜದ ಕಲ್ಯಾಣಕ್ಕಾಗಿ, ವಿಶೇಷವಾಗಿ ಮಹಿಳೆಯರು ಮತ್ತು ದೀನದಲಿತ ವರ್ಗಕ್ಕಾಗಿ ಕೆಲಸ ಮಾಡಿದರು. ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ಥಾಪಿಸುವ ಮೂಲಕ ನಾವು ಅವರ ಆದರ್ಶಗಳನ್ನು ಪಾಲಿಸಿ ಸದೃಢ ಸಮಾಜ ನಿರ್ಮಾಣಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕೆಂದು ಆರ್ ವಿ ದೇಶಪಾಂಡೆಯವರು ಇದೇ ಸಂದರ್ಭದಲ್ಲಿ ಕರೆ ನೀಡಿದರು. ನಗರದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಂ ಡಿ ಒಕ್ಕುಂದ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಡೆದು ಬಂದ ಹಾದಿಯನ್ನು ವಿವರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತಯಾರಿಸಿದ ಕಲಾವಿದ ಕೊಲ್ಲಾಪುರದ ಡೊಂಗರ್ಸಾಲಿ ದಂಪತಿಗಳನ್ನು ಸನ್ಮಾನಿಸಲಾಯಿತು. ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿ ವತಿಯಿಂದ ಆರ್ ವಿ ದೇಶಪಾಂಡೆಯವರನ್ನು ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಹಾಗೂ ನಗರಸಭೆಯ ಲೆಕ್ಕಾಧಿಕಾರಿ ಮೈಕಲ್ ಫೆರ್ನಾಂಡಿಸ್ ಅವರನ್ನು ಸನ್ಮಾನಿಸಲಾಯಿತು. ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು ಸಂವಿಧಾನದ ಪೀಠಿಕೆಯನ್ನು ಓದಿದರು. ಬಾಲಕಿ ಹರ್ಷಿತಾ ಆರ್ ಮಾಲ್ಕರಿ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತಾಗಿ ಮಾತನಾಡಿದರು. ವೇದಿಕೆಯಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾನ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ್ ಐಎಚ್, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ನಿಕಟಪೂರ್ವ ಉಪಾಧ್ಯಕ್ಷರಾದ ಸಂಜಯ್ ನಂದ್ಯಾಳ್ಕರ್, ನಗರಸಭೆಯ ಸದಸ್ಯರುಗಳಾದ ಯಾಸ್ಮಿನ್ ಕಿತ್ತೂರ್, ಅನಿಲ್ ನಾಯ್ಕರ್, ನಂದೀಶ್ ಮುಂಗುರ್ವಾಡಿ, ಆಶ್ಬಾಕ್ ಶೇಖ್, ಮೋಹನ್ ಹಲ್ವಾಯಿ, ಮಜೀದ್ ಸನದಿ, ಮಹಾದೇವ್ ಜಮಾದಾರ್, ಆಸಿಫ್ ಮುಜಾವರ್, ರುಕ್ಮಿಣಿ ಬಾಗಡೆ, ಪ್ರೀತಿ ನಾಯರ್, ಶಿಲ್ಪಾ ಕೋಡೆ, ಸುಧಾ ರಾಮ್ಲಿಂಗ್ ಜಾಧವ್, ಸಪುರ ಯರಗಟ್ಟಿ, ವೆಂಕಟರಮಣಮ್ಮ ಮೈತ್ಕುರಿ, ರುಹಿನಾ ಖತೀಬ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ we are Hegde, ಆಶ್ರಯ ಸಮಿತಿ ಸದಸ್ಯರಾದ ಪ್ರಭುದಾಸ್ ಎನಿಬೇರ, ಪ್ರಮೀಳಾ ಮಾನೆ, ಸರಸ್ವತಿ ಚೌಹಾಣ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಉಪಾಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್ ಮೊದಲಾದವರು ಉಪಸ್ಥಿತರಿದ್ದರು. ಕನ್ಯಾ ವಿದ್ಯಾಲಯದ ಪ್ರಾಚಾರ್ಯರಾದ ಹನುಮಂತ್ ಕುಂಬಾರ್ ಅವರು ಸ್ವಾಗತಿಸಿ, ವಂದಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಭಾರತೀಯ.
ರಾಷ್ಟ್ರ ಭಾರತ ರಾಷ್ಟ್ರದ ಐಕ್ಯತೆ, ಭದ್ರತೆ, ಸೌಹಾರ್ದತೆ ಬಹಳ ಮಹತ್ವದ್ದು. ಅದ್ರ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತ್ಯಾಗ ಬಲಿದಾನ ಮಾಡಿದ, ನಾವು ಮೆಚ್ಚಬೇಕು. ನಮ್ಮ ರಾಷ್ಟ್ರ ಇತಿಹಾಸದಲ್ಲಿ ಅವರ ಹೆಸರು ಸುವರ್ಣಾಕ್ಷರದಿಂದ ಬರೆದಿದ್ದಾರೆ. ಇದು ನಾವು ಮರಿಬಾರದು. ಇವತ್ತು ಸಂವಿಧಾನ, ಇವತ್ತು ನಾವು ಮಾತಾಡ್ಲಿಕ್ಕೆ ನಿಂತಿದ್ದೇನೆ, ಏನು ಅಧಿಕಾರ ನಮ್ಗೆ ಬಂತು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಲ್ಲಿ ಯಾರು ಏನು ಮಾತಾಡಿದ್ರು ನಡೀತೈತೆ ದೇಶದಲ್ಲಿ. ಇದು ಒಂದು ಫ್ರೀಡಮ್ ಆಗಿದೆ. ಬೇರೆ ದೇಶದಲ್ಲಿ ಅದಿಲ್ಲ. ಹೆಚ್ಚು ಮಾಡಿದ್ರೆ ಪೂರ ಕಳಿಸ್ತಾರೆ. ಒಂದು ರಾಷ್ಟ್ರ ಅದೇ, ಯಾರಿಗೂ ಏನು ಮಾತಾಡಿ ಪಲಾಯನ ಆಗ್ಬೋದು. ಆ ಕಾನೂನು ಅವ್ನು ಮುಟ್ಟಿದಾಗ ಆ ಆಫೀಸರ್ ಇರುವುದು. ಹಾಗೆ ನನ್ ಕಾಣಿಸ್ತದೆ, ಕೆಲವು ಸತಿ ಸ್ವಾತಂತ್ರ್ಯ ಹೆಚ್ಚಾಗಿದೆ. ಇಲ್ಲಿ ಸ್ವಾತಂತ್ರ್ಯ ಬೇಕಾಗಿದೆ. ರಾಷ್ಟ್ರ ಬಗ್ಗೆ, ನಾಡಿನ ಬಗ್ಗೆ, ಕನ್ನಡ ಮಾತೆ ಬಗ್ಗೆ, ಯಾರ ಬಗ್ಗೆನು ತಪ್ಪು ಮಾತಾಡಿದ್ರೆ ತಕ್ಷಣ ಶಿಕ್ಷೆ ಆಗ್ಬೇಕು. ಅವ್ರು ಯಾರು ಇರಲಿ, ಎಷ್ಟು ದೊಡ್ಡವರೇ ಇರಲಿ, ಮಾನವಾಗಿ ಹುಟ್ಟಂತ ಮಾನವಾಗಿ ಬಾಳಬೇಕು. ಮಾನವರು ಜನ ತಗೊಳ್ಳುವಾಗ ಅರ್ಜಿ ಹಾಕೋದಿಲ್ಲ. ನಾನು ಬ್ರಾಹ್ಮಣರಾಗಿ ಹುಡ್ತೇನೆ, ಹರಿಜನರಾಗಿ ಹುಡ್ತೇನೆ, ನಾನು ಲಿಂಗಾಯತರಾಗಿ ಹುಡ್ತೇನೆ, ನಾನು ಮುಸಲ್ಮಾನಾಗಿ ಹುಡ್ತೇನೆ ಅಂತ. ಯಾವ ಮನೆಯಲ್ಲಿ ಹುಡ್ತೇವೆ ಆ ಮನೆ ಹೆಸರು ಆ ತಾಯಿ ತಂದೆ ಹೆಸರು ಇಡ್ತೇವೆ. ಕರೆಯೋ ಸುಳ್ಳು? ಏನು ನೀವು ಅರ್ಜಿ ಹಾಕಿದ್ರಿ? ಏನು ಒಕ್ಕೂದ ಅರ್ಜಿ ಹಾಕಿದ್ರಿ? ಇಲ್ಲಲ್ಲ. ಅದು ಸ್ವಲ್ಪ ನಾವು ತಿಳ್ಕೊಳ್ಬೇಕು. ಮೈಕ್ ಮನೆ ಅಂತ ಹೇಳಿ ಬೇಕಾದ ಹೊಡಿಲಿಕ್ಕೆ ಆಗುದು. ಪ್ರಸ್ತುತಿ ಇರಬೇಕು. ಇದರಿಂದ ಜನರ ಒಳ್ಳೇದಾಗಬೇಕು, ಜನರಲ್ಲಿ ಜಾಗೃತಿ ಬರಬೇಕು, ಜನರಲ್ಲಿ ಪ್ರೀತಿ ವಿಶ್ವಾಸ ನಿರ್ಮಾಣ ಆಗಬೇಕು. ಇದು ಸರ್ಕಾರ, ಯಾವುದು ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಹಲವಾರು ಯೋಜನೆಗಳು ತಂದಿದ್ದೇವೆ. ಬಡವ ಇರಲಿ, ಯಾವ ಜಾತಿವಾದ ನಾವು ಇಂಪಾರ್ಟೆಂಟ್ ಅಲ್ಲ, ಯಾವ ಧರ್ಮದ ನಾವು ಇಂಪಾರ್ಟೆಂಟ್ ಅಲ್ಲ, ಯಾವ ಪಕ್ಷ ಇಂಪಾರ್ಟೆಂಟ್ ಅಲ್ಲ. ಅವ್ ಬಡವದಾನೆ, ಅವ್ ಮನೆ ಸಿಗ್ಬೇಕಾಗಿ ಸಿಗ್ಬೇಕಾಗಿದೆ, ಕೊಡ್ಬೇಕಾಗಿದೆ. ಏನು ಕಮಿಷನ್ ನಾವ್ ಯಾರು ಕೇಳ್ತೀವಿ ಏನು ಮನೆಗೆ ಹೋಗುವಾಗ? ಅವ್ನು ಹಿಂದುಳಿದೇನು, ಅವನ ಪಕ್ಷ ಏನು, ಚಿಲ್ಲರಿ ಮಾತವೆಲ್ಲ. ಹಾಗಾಗಿ ವಿಶಾಲವಾದ ಹೃದಯ ಬೇಕು, ವಿಚಾರಧಾರೆ ಬೇಕು, ಎಲ್ಲ ತಗೊಂಡು ಹೋಗುವ ಶಕ್ತಿ ಇರಬೇಕು. ಈಗ ಬಹಳ ವಿನಯದಿಂದ ಹೇಳ್ತೇನೆ, ಈ ಕ್ಷೇತ್ರದಿಂದ ನಾನು ಒಂಬತ್ತು ಬಾರಿ ಆಗಿ ಬಂದಿದ್ದೇನೆ. ಎಷ್ಟು? ಒಂಬತ್ತು ಬಾರಿ.
ವಿಧಾನಸಭೆಯಲ್ಲಿ ಅತಿ ಹಿರಿಯ ಸದಸ್ಯರಂದ್ರೆ ನಿಮ್ಮ ಶಾಸಕರು. ವಿಧಾನಸಭೆಯಲ್ಲಿ ಎರಡ್ನೂರ ಇಪ್ಪತ್ತಾರು ಮೇಲೆ. ನನಗೆ ಯಾವ ಜಾತಿ ಇದೆ? ಯಾವ ಜಾತಿ ಇದೆ ನಮಗೆ? ಇದ್ರ ಒಬ್ಬ ನನಗೆ ಯಾವ ಜಾತಿ ಇದೆ ರೀ? ಯಾವ ಜಾತಿ ಇದೆ? ಎಣಿಸ್ಲಿಕ್ಕೆ ಜನ ಇಲ್ಲ. ಒಂದ್ ಲಕ್ಷ ಎಂಬತ್ತು ಸಾವಿರ ಹೊಡೆದಿಲ್ಲಿ, ಎಂಬತ್ತು ಸಾವಿರ ಹೊಡೆದಿಲ್ಲಿ, ಎಣಿಸ್ಲಿಕ್ಕೆ ಜನ ಇಲ್ಲ ಸ್ವಾಮಿ. ಜನ ಆಶೀರ್ವಾದ ನಮ್ಗೆ. ಯಾಕೆ? ಯಾಕಂದ್ರೆ ನಾವು ಜನ ಹಚ್ಚಿರ್ಬೇಕು, ಬಡವರ ಬಗ್ಗೆ ಪ್ರೀತಿ ಇರಬೇಕು. ಕೇವಲ ಪ್ರೀತಿ ಭಾಷಣದಲ್ಲಿ ಇರಬಾರ್ದು, ಕೃತಿಯಲ್ಲಿ ಇರಬೇಕು, ಕಾರ್ಯಕ್ರಮದಲ್ಲಿ ಇರಬೇಕು. ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಬಹಳ ಅಭಿಮಾನದಿಂದ ಭಾಗವಹಿಸಿದ್ದೇನೆ. ನಗರಸಭೆಯ ಎಲ್ಲಾ ಸದಸ್ಯರಿಗೆ, ಕಮಿಷನರ್ಗೆ, ನಾಡಿನ ಜನರಿಗೆ ನಾನು ಅಭಿನಂದಿಸ್ತೇನೆ. ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಇವತ್ತು ದೇಶದಲ್ಲಿ ಒಂದ್ ಕಡೆ ಅಭಿವೃದ್ಧಿ ಪಥ ನಡೀತಾ ಇದೆ, ನಮ್ಮ ನಾಡಿನಲ್ಲಿ ನಡೀತಾ ಇದೆ. ಕರ್ನಾಟಕ ನೋಡಿ, ಇಡೀ ದೇಶದಲ್ಲಿ ಒಂದು ಪ್ರಗತಿಪರ ರಾಜ್ಯ. ಸಾಮಾಜಿಕ ನ್ಯಾಯ ಕ್ಷೇತ್ರ ನೋಡಿ, ಕೈಗಾರಿಕಾ ಕ್ಷೇತ್ರ ನೋಡಿ, ಯಾವ ಕ್ಷೇತ್ರ ನೋಡಿ, ಸಾಮಾಜಿಕ ಕಾರ್ಯ, ನ್ಯಾಯ ಕಾನೂನು ಕ್ಷೇತ್ರ ನೋಡಿ, ಪ್ರಗತಿಪರ ವಿಚಾರಗಳು, ಪ್ರಗತಿಪರ ಕಾನೂನುಗಳು, ಹಲವಾರು ಯೋಜನೆಗಳು. ನಾವೇ ಮನೆ ತಂದ್ವಿ ನಿಮಗೆ ಐದು ಗ್ಯಾರಂಟಿಗಳು ಕೊಟ್ವಿ, ಕೊಟ್ವಿಲ್ವೋ?